ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ. Happy Women's Day, happy Women's Day, happy Women's Day, happy Women's Day. ಪ್ರತಿ ಮಾರ್ಚಿನಲ್ಲಿ ನಾವು 8ನೇ ತಾರೀಖಿನಲ್ಲಿ ಆಚರಣೆ ಮಾಡುವೆವು ನಮ್ಮ ಹಬ್ಬವ. ತಾಯಾಗಿ ಮಮತೆ ತೋರಿ, ಒಡ ಹುಟ್ಟಿ ಸ್ನೇಹ ತೋರಿ, ಸತಿಯಾಗಿ ಪ್ರೀತಿ ಕೊಟ್ಟ ಸಂಭ್ರಮ. ಹೆಣ್ಣೆಂಬ ಸಂಭ್ರಮ, ನಮ್ಮ ಪ್ರೀತಿ ಅನುಪಮ. ನಾವೆಲ್ಲ ಒಂದು, ನಾವೆಲ್ಲ ಎಂದು, ಯಾರಿಗಿಲ್ಲ ಕಮ್ಮಿ, ನಾವ್ಯಾರಿಗಿಲ್ಲ ಕಮ್ಮಿ. ಸಮಾನತೆಯ ಹಕ್ಕು ಸಾರುವ ಈ ದಿನ. Happy Women's Day, happy Women's Day, happy Women's Day. Mother Teresa, Indira Gandhi, ಸಾಲು ಮರದ ತಿಮ್ಮಕ್ಕ, ಮಮತೆಯ ಮಹಿಳೆಯರು. ಕಿರಣ್ ಬೇಡಿ, ಲತಾ ಮಂಗೇಶ್ಕರ್, ಕಲ್ಪನಾ ಚಾವ್ಲಾ, ಸಾಧಕ ಮಹಿಳೆಯರು. ಮೌಂಟ್ ಎವರೆಸ್ಟ್ ಏರಿದ ಭಾರತದ ಮಹಿಳೆ ಬಚೇಂದ್ರಿ ಪಾಲ್, ಅರುಣಿಮ ಸಿನ್ಹಾ, ಧೀರ ಮಹಿಳೆಯರು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರಿನ ಚೆನ್ನಮ್ಮ, ಒನಕೆ ಓಬವ್ವ ಹೆಣ್ಣಲ್ಲವೇ, ನಮಗೆಮ್ಮೆ ಅಲ್ಲವೇ? Happy Women's Day, happy Women's Day, happy Women's Day.
ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮಹಿಳೆ ಒಂದು ತಾಯಿಯಾಗಿ, ಒಂದು ಹೆಂಡತಿಯಾಗಿ, ಒಂದು ಅಣ್ಣನಿಗೆ ತಂಗಿಯಾಗಿ ಮತ್ತು ಅಕ್ಕನಿಗೆ ತಮ್ಮ ಪ್ರೀತಿಯನ್ನು ಹಂಚುತ್ತಾ ಜವಾಬ್ದಾರಿಯನ್ನು ನಿರ್ವಹಿಸುತ್ತಾಳೆ. ಈ ದಿನವು ಮಹಿಳೆಯರು ತ್ಯಾಗ, ಸಾಧನೆ, ಅವರ ಮಹತ್ವವನ್ನು ಗುರುತಿಸಲು ಒಂದು ಅಪೂರ್ವ ಅವಕಾಶವನ್ನು ನಮ್ಮ ತಾಲೂಕಿನ ನನ್ನ ಸಹೋದರನಾದ ಕೊತ್ತೂರು ಮಂಜುನಾಥ್ರವರು ಹಾಗೂ ಆದಿನಾರಾಯಣರವರು ನಮ್ಮನ್ನೆಲ್ಲ ಗುರುತಿಸಿ ಒಂದು ಅಣ್ಣನಾಗಿ ಬಂದು ತಮ್ಮನಾಗಿ ಮತ್ತು ಒಂದು ಮಗನಾಗಿ ತುಂಬ ವಿಶ್ವಾಸದಿಂದ ಅರಿಶಿನ ಕುಂಕುಮ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಆದಿನಾರಾಯಣರವರು ಮತ್ತು ನಮ್ಮ ಸಹೋದರರಾದ ಬ್ಲಾಕ್ congress ಅಧ್ಯಕ್ಷರಾದ ನೀಲ್ಕಂಠೇಗೌಡಣ್ಣರವರು ಮತ್ತು ಮಹಿಳೆಯರನ್ನು ಗುರುತಿಸಿ ಮಹಿಳಾ ದಿನಾಚರಣೆಯನ್ನು ಕಾರ್ಯಕ್ರಮವನ್ನು ಈ ದಿನ ಮಾಡಬೇಕೆಂದು ಅಂದುಕೊಂಡಿದ್ದೆವು. ಆದರೆ ಎಲ್ಲ ಹೋಬಳಿ ಮತ್ತು ಟೌನ್ನಲ್ಲಿ ಮಾಡಲು ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಅಂತ ಆಯಾ ಹೋಬಳಿಗಳಲ್ಲಿ ಮಾಡಲು ಮುಂದಿನ ದಿನಗಳಲ್ಲಿ ಮಾಡಲು ನಿರ್ಧಾರ ತೆಗೆದುಕೊಂಡಿರುತ್ತಾರೆ. ಹಾಗೂ ನಮ್ಮನ್ನೆಲ್ಲ ಗುರುತಿಸಿ ಮತ್ತು ಕೊತ್ತೂರು ಮಂಜಣ್ಣ ಅವರು ಅಷ್ಟೇ ಮೊದಲೆಲ್ಲನೂ ಕಾರ್ಯಕ್ರಮಗಳು ಜಾಸ್ತಿ ಮಾಡ್ಕೊಳ್ತಾ ಬರ್ತಾಯಿದ್ರು. ಮಹಿಳೆಯರ ದಿನಾಚರಣೆ ಅಂದರೆ ಅವರು ತುಂಬ ಗೌರವವಾಗಿ ನಮ್ಮನ್ನೆಲ್ಲ ಗುರುತಿಸಿ ಮಾಡ್ತಾಯಿದ್ರು. ಆದರೆ ಇವಾಗ ಆದಿನಾರಾಯಣರವರು ಅಷ್ಟೇ ಮತ್ತು ನೀಲ್ಕಂಠೇಗೌಡಣ್ಣ ಅವರು ಅಷ್ಟೇ ನಮ್ಮನ್ನೆಲ್ಲ ಮಹಿಳೆಯರಿಗೆ ತುಂಬ ಪ್ರೀತಿ ವಿಶ್ವಾಸದಿಂದ congress ನಲ್ಲಿ ತುಂಬ ಬೆಂಬಲವಾಗಿ ಎಲ್ಲರನ್ನೂ ಅಷ್ಟೇ ಒಂದು ತಂಗಿ ಸಮಾನ ನೋಡಿಕೊಂಡು ಅವರು ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಪ್ರೋತ್ಸಾಹ ನೀಡಬೇಕಾಗಿ ಅವರಲ್ಲಿ ನಾವು ಬೇಡ್ಕೊಳ್ತಾ ಇದ್ದೀವಿ.
ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನೋತ್ಸವ ಕಾರ್ಯಕ್ರಮ ದಿನಾಚರಣೆ. ಮುಳಬಾಗಿಲು ಹೆಣ್ಣುಮಕ್ಕಳು ಎಲ್ಲರಿಗೂ, ಅಕ್ಕ ತಂಗಿಯರಿಗೂ, ತಾಯಿಯವ್ರಿಗೂ, ಎಲ್ಲರಿಗೂ ನಮ್ಮ ಮಹಿಳಾ congress ಕಡೆಯಿಂದ ನಮ್ಗೆ ಸಪೋರ್ಟ್ ನೀಡುವ ಆದಿನಾರಾಯಣಣ್ಣ, ಕೊತ್ತೂರು ಮಂಜಣ್ಣ, ನೀಲ್ಕಂಠಗಣ್ಣ, ಎಲ್ಲ congress ಮುಖಂಡರು ಲೀಡ್ರಲ್ಲೆಲ್ಲ ಹೆಣ್ಮಕ್ಳಂದರೆ ತುಂಬ ಗೌರವ ಮರ್ಯಾದ ಪೂರ್ವಕ ಎಲ್ಲರಿಗೂ ಎಲ್ಲ ಕೊಡ್ತಾರೆ. ಅದರಿಂದ ನಾವು ಕಾರ್ಯಕ್ರಮ ಇವತ್ತು ಇಡಬೇಕು ಅನ್ಸ್ಕೊಂಡೆ, ಇವತ್ತು ಆಗಿಲ್ಲ. ಯಾಕಂದರೆ ಹೋಬ್ಳಿ ವೈಸ್ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಕೊತ್ತೂರು ಮಂಜಣ್ಣ, ಆದಿನಾರಾಯಣಣ್ಣ ಎಲ್ಲ ತೀರ್ಮಾನ ಮಾಡಿಬಿಟ್ಟು ಇವಾಗ ಹೋಬ್ಳಿ ವೈಸು ಬೈರ್ಗೂರು ಹೋಬ್ಳಿ ಮಾಡಿದ್ದೀವಿ. ಇವಾಗ 16 ತಾರೀಕು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ, ವಡ್ಪಲ್ ಮಾರ್ಕೆಟ್ ಹತ್ರ ಇಟ್ಕೊಂಡಿದ್ದೀವಿ. ಅದಾದ ಮೇಲೆ ಮತ್ತೆ 5 ಹೋಬ್ಳಿಲೂ ಡೇಟ್ ಇಟ್ಕೊಂಡು ಎಲ್ಲ ಹೋಬ್ಳಿಸ್ ಮಾಡಿ ಎಲ್ಲ ತಾಲೂಕಲ್ಲಿ ಎಷ್ಟು ಹೆಣ್ಮಕ್ಳಿದಾರೋ ಎಲ್ಲರಿಗೂ ಒಡತುಂಬ ಕಾರ್ಯಕ್ರಮ ಮಾಡಬೇಕು, ಎಲ್ಲರಿಗೂ ಸೀರೆ ಕೊಡಬೇಕು ಅಂದ್ಬಿಟ್ಟು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಎಷ್ಟು 1 ಲಕ್ಷ ಆಗಲಿ, 1.5 ಲಕ್ಷ ಆಗಲಿ ಕೊಡೋಕ್ಕೂ ನಮ್ಮ ಆದಿನಾರಾಯಣನ, ನಮ್ಮ ಕೊತ್ತೂರು ಮಂಜಣ್ಣ ಸಪೋರ್ಟಿಂದ ಎಲ್ಲ ರೆಡಿಯಾಗಿದ್ದಾರೆ, ಮಾಡ್ತೀವಿ. ಇವತ್ತು ಏನಂದರೆ ಇವತ್ತು ನಾವು ಈ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ಎಲ್ಲ ಹೆಣ್ಮಕ್ಳು ಎಲ್ಲ ಸೇರಿ ಆದಿನಾರಾಯಣಣ್ಣಗೂ ಕೊತ್ತೂರು ಮಂಜಣ್ಣಗೂ ನಮ್ಮೆಲ್ಲ ಲೀಡರ್ಸ್ಗೆಲ್ಲ ಅಭಿನಂದನಲ್ಲೂ ನಾವು ತಿಳಿಸ್ತಾ ಇದ್ದೀವಿ. ಯಾಕಂದರೆ ಹೆಣ್ಮಕ್ಳಿಗೂ ಎಷ್ಟೋ ಗೌರವ ಕೊಟ್ಟು ಹೆಣ್ಮಕ್ಳು ಅಂದರೆ ಒಳಗಡೆ ಬರೋಕ್ಕೆ ಆಗ್ತಾ ಇಲ್ಲ. ಇವಾಗ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರಿಗೂ ಹೆಣ್ಮಕ್ಳಿಗೆಲ್ಲ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ, ನಾವು ಲೀಡರ್ಸನ್ನು ಗುರುತಿಸ್ತಾ ಇದ್ದಾರೆ. ಅವ್ರಿಗೆಲ್ಲ ನಮ್ಮ ಪರವಾಗ ಎಲ್ಲರಿಗೂ ಅವ್ರಿಗೆಲ್ಲ ಧನ್ಯವಾದಗಳು ಹೇಳ್ತಾ ಜೈ ಹಿಂದ್, ಜೈ congress.
ಎಲ್ಲರಿಗೂ ನಮಸ್ಕಾರ. ಈ ದಿನ ಮುಳಬಾಗಲು ತಾಲೂಕಿನ ಹೆಣ್ಣುಮಕ್ಕಳಿಗೆ, ಅಕ್ಕ ತಂಗಿಯರಿಗೆ, ತಾಯಂದಿರಿಗೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರುತ್ತಾ, ಈ ದಿನ ವಿಶೇಷತೆ ಏನೆಂದರೆ 8ನೇ ತಾರೀಕು ಆ್ಯಕ್ಚುಲಿ ಪ್ರೋಗ್ರಾಮ್ ಇತ್ತು, 16ನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ. ನುಡಿದಂತೆ ನಡೆಯುವುದು ನಮ್ಮ congress ಸರ್ಕಾರ. ಎಲ್ಲ ಹಕ್ಕುಗಳನ್ನು ಮಹಿಳೆಯರಿಗೆ ಸಾಕಷ್ಟು ಹಕ್ಕುಗಳನ್ನಾಗಿರ್ಬೋದು, ಎಲ್ಲೇ ಒಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಎಲ್ಲ ಗುರುತಿಸುವಂಥ ಕಾರ್ಯಕ್ರಮ ಮಾಡುವಂಥ ಸರ್ಕಾರ congress ಸರ್ಕಾರ. ಇವತ್ತು ಮಹಿಳಾ ದಿನಾಚರಣೆ ಮಾಡೋ ಉದ್ದೇಶ ಇದ್ದು, ಆದರೆ 16ನೇ ತಾರೀಕು ಪೋಸ್ಟ್ಪೋನ್ ಮಾಡಿದ್ದಾರೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನ ತಾಲೂಕಿನಾದ್ಯಂತ ತುಂಬ ವಿಜೃಂಭಣೆಯಿಂದ ನಡೆಸಬೇಕಾಗಿತ್ತು ಮಹಿಳಾ ದಿನಾಚರಣೆಯನ್ನು. ಆದರೆ ಸ್ವಲ್ಪ ಕಾರಣಾಂತರಗಳಿಂದ ನಾವೊಂದು 15,000 17,000 ಅಂದ್ಕೊಂಡಿದ್ವಿ ಮಹಿಳೆಯರಿಗೆ ಸೇರಿಸಿ 8ನೇ ತಾರೀಕು ಮಹಿಳಾ ದಿನಾಚರಣೆ ಮಾಡೋಣ ಅಂತ ನಮ್ಮ ಆದಿನಾರಾಯಣಣ್ಣ ಮತ್ತು ನೀಲ್ಕಂಠಣ್ಣ ಅವರು ಎಲ್ಲ congress ಮುಖಂಡರು ಸೇರಿ ಮಾತಾಡಬೇಕು, ಎಲ್ಲ ಇದು ಮಾಡಬೇಕು, ಪ್ರೋಗ್ರಾಮ್ ಗಟ್ಟಿ ಜಾಸ್ತಿ ಜೋರಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಆದರೆ ಅದು ನಡೆಯಲು ಒಂದು ಎಲ್ಲ ಮಂಜಣ್ಣ ಎಲ್ಲ ಸೇರಿಕೊಂಡು ಬೇಡ, 1 ಲಕ್ಷ ಜನ ಹೆಣ್ಮಕ್ಳನ್ನ ಸೇರಿಸಿ ಏನಕ್ಕೆ ಸುಮ್ಮನೆ ಇನ್ನು 15,000 17,000 ಎಲ್ಲ ಬೇಡ, ನಮ್ಮ ತಾಲೂಕಿನಾದ್ಯಂತ ಮಹಿಳಾ ಮಣಿಗಳನ್ನ ಎಲ್ಲ ಮಹಿಳಾ ಮಣಿಗಳನ್ನು ಸೇರಿಸಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ದಕ್ಕೆ ಅದಕ್ಕೆ ಇವಾಗ ಪ್ರೋಗ್ರಾಮು ಹೋಬ್ಳಿ ಲೆವೆಲ್ ಮಾಡಿಬಿಟ್ಟು ಮತ್ತೆ ತಾಲೂಕು ಲೆವೆಲ್ ಮಾಡೋಣ. ತಾಲೂಕಲ್ಲಿ ಕಸಬಾ ಮತ್ತು ಇದರಲ್ಲಿ ಟೌನು ಎರಡೂ ಸೇರಿಕೊಂಡು ಇಲ್ಲಿ 1 ಲಕ್ಷ ಜನ ಸೇರಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದರು. ಮತ್ತು ಅದರಿಂದ ಇವಾಗ ಹೋಬ್ಳಿ ಲೆವೆಲಲ್ಲಿ ಬಂದು ಬೈರ್ಕೂರಲ್ಲಿ ನಡೀತು. ಅದನ್ನು ಬಂದು 16ನೇ ತಾರೀಕು ಮಹಿಳಾ ದಿನಾಚರಣೆಯನ್ನು MG6ಅಲ್ಲಿ ಎಲ್ಲ ಒಂದು 15,000 17,000 ಜನನ ಅಲ್ಲಿ ಸೇರಿಸೋಣ, ಫಸ್ಟ್ ಲೆವೆಲ್ ಅಲ್ಲಿ ಮಾಡಿಬಿಟ್ಟು ಮತ್ತೆ ಎಲ್ಲ ಹೋಬ್ಳಿ ಲೆವೆಲಲ್ಲೂ ಮಾಡೋಣ ಅಂತ ತಿಳಿಸಿದ್ದಾರೆ. ಆದರೆ ಇನ್ನು ಅದರಿಂದ ನಾವು ಸ್ವಲ್ಪ ಸಿಂಪಲ್ಲಾಗಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದು 10-15 ಜನ ಮಹಿಳೆಯರು ಸೇರ್ಕೊಂಡು ಇಲ್ಲಿ ಸ್ವಲ್ಪ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ ಮಹಿಳಾ ದಿನಾಚರಣೆಯನ್ನು. ಮತ್ತು ಈ ದಿನ ಹೇಳ್ಬೇಕು ಅಂತಂದರೆ ಮಹಿಳೆಯರಿಗೆ ತುಂಬ ಸಂತೋಷವಾದಂಥ ದಿನ. ಯಾಕಂತಂದರೆ ನಮಗೆ ಸುಧಾ ನಾರಾಯಣ ಮೂರ್ತಿ ಆಗಲಿ, ಇನ್ಫೋಸಿಸ್ ಅವರು, ಮತ್ತು ಸೋನಿಯಾ ಗಾಂಧಿ ಆಗಲಿ, ಇಂದಿರಾ ಗಾಂಧಿ ಆಗಲಿ, ಹಾಗೆ ಪ್ರಿಯಾಂಕಾ ಗಾಂಧಿ ಆಗಲಿ, ನಮ್ಮ ಹಿನ್ನೆಲೆ congress ಹಿನ್ನೆಲೆ ಅಂತಂದ್ರೇ ಮಹಿಳೆಯರು, ಮಹಿಳೆ ಅಂತಂದ್ರೇ Congress. ಯಾವುದೇ ಪಕ್ಷದಲ್ಲಿನೂ ಒಬ್ಬ ಒಬ್ಬ ಹೆಣ್ಮಕ್ಳನ್ನೂ ಗುರ್ಸಲ್ಲ. ಆದರೆ ನಮ್ಮ congress ಪಕ್ಷದಲ್ಲಿ ತುಂಬ ಹೆಣ್ಮಕ್ಳಿಗೆ ಅಂದರೆ ಪ್ರೋತ್ಸಾಹ ಕೊಡ್ತಾರೆ. ಹೆಣ್ಮಕ್ಳು ಬೆಳಿಬೇಕು ಅಂತಂದರೆ ತುಂಬ ಎಲ್ಲ ಗಂಡಸು ಎಲ್ಲ ಪಾರ್ಟಿಗಳಲ್ಲಿ ಇರ್ತಾರೆ. ಆದರೆ congress ಪಕ್ಷದಲ್ಲಿ ಗುರುಸ್ದಂಗೆ ಯಾವುದೇ ಪಕ್ಷದಲ್ಲಿ ನಮ್ಮ ಹೆಣ್ಮಕ್ಳನ್ನ ಗುರುಸಲ್ಲ. ಅದರಿಂದ ನಾವು ಈ ತಾಲೂಕಲ್ಲಿ ಕೂಡ ಅಷ್ಟೇ, ನಾನು ಒಂದು 15 ವರ್ಷದಿಂದ ರಾಜಕೀಯದಲ್ಲಿದ್ದೀನಿ. ಆದರೆ ನನಗೆ ಯಾವುದೇ, ನಾನು ಬೇರೆ ಪಕ್ಷದಲ್ಲಿದ್ರೇನು ಸಹ ನಮ್ಗೆ ಈ ಪಕ್ಷದಲ್ಲಿ ಕೊಟ್ಟಷ್ಟು ಪ್ರೋತ್ಸಾಹಗಳನ್ನು ಬೇರೆ ಯಾವ ಪಕ್ಷನೂ ನಮ್ಗೆ ಅಷ್ಟೊಂದು ನೀಡಲ್ಲ. ಯಾವುದು ಅಷ್ಟೇ, ಒಂದು ಹೆಣ್ಣು ಮಗು ಬೆಳಿಬೇಕು, ಒಂದು ಹೆಣ್ಣು ಬೆಳಿಬೇಕು, ಮುಂದಕ್ಕೆ ಬರಬೇಕು ಅಂತಂದರೆ ನಮ್ಮ congress ಪಕ್ಷ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಈ ದಿನ ಅಂತೂ ಅಂದರೆ ರಾಜಕೀಯ ಮಾತಾಡೋದು ಬೇಡ ಅಂತ ನಂಗೆ ಇದಿಲ್ಲ. ಬಟ್ ಯಾವುದು ಅಷ್ಟೇ ತಾಲೂಕಲ್ಲಿ ಮಹಿಳಾ ದಿನಾಚರಣೆ ಮಾಡಬೇಕು ಅಂತಂದ್ರೆ ಮೊದಲಿಂದನೂ ಮಾಡ್ಕೊ ಬರ್ತಾ ಇದ್ದೀವಿ. ಸಿಂಪಲ್ಲಾಗಿ ನಾವು ನಾವೇ ಮಾಡ್ಕೊತಾ ಇದ್ದೀವಿ. ಆದರೆ ಪಕ್ಷದಿಂದ ಮಾಡ್ತಾ ಇದ್ದಾರೆ, ಸುಮಂಗಳಿ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅಂತಂದರೆ ನಮ್ಮ congress ಪಕ್ಷ, ಅದು ಆದಿನಾರಾಯಣಣ್ಣ ಮತ್ತು ನೀಲ್ಕಂಠಣ್ಣ ಮತ್ತು ಕೊತ್ತೂರು ಎಸ್ಪೆಷಲಿ ಎಲ್ಲ ಮುಖ್ಯವಾಗಿ ಅಂತಂದರೆ ನಮ್ಮ ಕೊತ್ತೂರು ಮಂಜಣ್ಣ ದಾರಿ, ಅವ್ರ ದಾರಿ ತೋರಿಸಿಲ್ಲ ಅಂತಂದರೆ ಯಾರೂ ಏನೂ ಮಾಡೋಕ್ಕಾಗಲ್ಲ ತಾಲೂಕಲ್ಲಿ. ಆ ರೀತಿಯಾಗಿ ನಮ್ಮ ಮಂಜಣ್ಣ ಅವರು ಪ್ರೋತ್ಸಾಹದಿಂದ ಇವತ್ತು ಮಹಿಳೆಯರು ಇಷ್ಟು ಜನ ಎಲ್ಲ ಹೊರಗಡೆ ಬಂದು ಎಲ್ಲ ಎಷ್ಟು ಭಯ ಪಡ್ತಾಯಿದ್ರು ಅಂದರೆ ಹೊರಗಡೆ ಬರಬೇಕು ಅಂತಂದರೆ ತುಂಬ ಭಯ ಪಡ್ತಾಯಿದ್ರು. ಮನೆಯಿಂದ ಆಚೆ ಬರಬೇಕು ಅಂದರೆ ಗಂಡಸರು ಪರ್ಮಿಷನ್ ಬೇಕಾಗಿತ್ತು, ಎಷ್ಟೆಲ್ಲ ಇದು ಫೇಸ್ ಮಾಡ್ಕೊಂಡು ಬರಬೇಕಿತ್ತು. ಇವತ್ತು ಅದೇ ಗಂಡಸರು ಇಲ್ಲ ಬೆಳೀರಿ, ಹೆಣ್ಮಕ್ಳು ಬೆಳಿಬೇಕು, ಹೆಣ್ಮಕ್ಳು ಒಳ್ಳೆ ದಾರಿಯಲ್ಲಿ ಬರಬೇಕು, ಎಲ್ಲ ಇದರಲ್ಲೂ ಬೆಳಿಬೇಕು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಕಳಿಸಿ ಚೆನ್ನಾಗಿ ಒಳ್ಳೆ ಪ್ರೋತ್ಸಾಹ ಕೊಟ್ಟು, ಗಂಡಸ್ರ ಪ್ರೋತ್ಸಾಹ ಇಲ್ಲಾಂದರೆ ಯಾವ ಹೆಣ್ಣು ಬೆಳೆಯೋಕ್ಕಾಗಲ್ಲ, ಇದಂತೂ ಸತ್ಯ. ಸುಮ್ಮನೆ ಪುರುಷ ಪ್ರಾಧಾನ್ಯ ಪುರುಷ ಪ್ರಾಧಾನ್ಯ ಅಂತಾರೆ, ಇಲ್ಲ ಅದು ಸುಳ್ಳು. ಬರೀ ಬರೀ ಹೆಣ್ಣಾಗಿ ಹೆಣ್ಣೇ ಬೆಳೆಯೋಕ್ಕಾಗಲ್ಲ, ಗಂಡಸರು ಪ್ರೋತ್ಸಾಹ ಇದ್ರೇ ಹೆಣ್ಣು ಬೆಳೆಯೋಕ್ಕೆ ಸಾಧ್ಯ. ಇಷ್ಟು. ಅದೇ ರೀತಿ ನಮ್ಮ ಯಾವುದೇ ಸಾಧನೆಯಲ್ಲಾಗಲಿ ಫಸ್ಟ್ ಬಂದು ಹೆಣ್ಣು ಸಾಧನೆಯಿಂದನೇ ಎಲ್ಲ ಇದು ನಡೆಯೋದು. ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ, ಒಂದು ಏನು ಒಂದು ಹೆಣ್ಣಿಲ್ಲ ಆ ಜಾಗದಲ್ಲಿ ಅಂತಂದರೆ ಯಾವುದೇ ಆ ಪ್ರೋಗ್ರಾಮ್ಗೆ ಕಳೆ ಇರಲ್ಲ, ಆ ರೀತಿ ಇರತ್ತೆ. ಇಷ್ಟು ಎಲ್ರಿಗೂ ನನ್ನ ತಾಲೂಕಾದ್ಯಂತ ನನ್ನ ಅಕ್ಕ ತಂಗಿಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಕೋರುತ್ತಾ ಅಂತಾರಾಷ್ಟ್ರೀಯ ದಿನಾಚರಣೆಯನ್ನು ಆಚರಿಸ್ಕೋಬೇಕಾಗಿ ವಿನಂತಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ನಮ್ಮ ಭಾರತ ದೇಶದಲ್ಲಿ ಇಂದಿರಾ ಗಾಂಧಿಯವರು ದೇಶದಲ್ಲಿ ಪ್ರಧಾನಮಂತ್ರಿಯಾಗಿದ್ದು, ಹೆಣ್ಣು ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತೇಳ್ಬಿಟ್ಟು ನಮ್ಮ ದೇಶಕ್ಕಾಗಿ ಹೋರಾಡಿ ನಮ್ಮ ಸಾವಿತ್ರಿ ಫುಲೆ ಮತ್ತು ಒನಕೆ ಓಬವ್ವ ಅವರು, ಸರೋಜಿನಿ ನಾಯ್ಡು ಇಂಥ ಮಹಾ ಮಹಾ ಗಣ್ಯ ವ್ಯಕ್ತಿ ಮಹಿಳೆಯರೆಲ್ಲನೂ ಈಗ ಹೆಣ್ಣು ಯಾವುದರಲ್ಲೂ ಕಮ್ಮಿ ಇಲ್ಲ ಅಂತೇಳ್ಬಿಟ್ಟು ಹೆಣ್ಣಿನ ಸ್ಥಾನಮಾನವನ್ನು ಈ ಭಾರತ ದೇಶದಲ್ಲಿ ಒಂದು ಗುರುತನ್ನು ನೆನಪಿಸಿಟ್ಟು ಈಗ ಅದನ್ನೇ ನಮ್ಮ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು ನಮಗೆ ಹೆಣ್ಣು ಮಕ್ಕಳಿಗೆ ಯಾವುದರಲ್ಲೂ ಹೆಣ್ಣು ಮಕ್ಕಳು ಕಮ್ಮಿ ಇಲ್ಲ ಅಂತೇಳ್ಬಿಟ್ಟು 5 ಗ್ಯಾರಂಟಿಗಳನ್ನು ಹೆಣ್ಣು ಮಕ್ಕಳಿಗೆ ನೀಡಿರುತ್ತಾರೆ. ಪ್ರತಿಯೊಂದು ಹೆಣ್ಣು ಮಗು ಯಾವಾಗಲೂ ಏನದ್ರಲ್ಲೂ ಕಮ್ಮಿ ಇಲ್ಲ ಅಂತೇಳ್ಬಿಟ್ಟು ಒಂದು ಬಾಧೆಗೆ ಕಷ್ಟಕ್ಕೂ ಸುಖಕ್ಕೂ ಎಲ್ಲದಕ್ಕೂ ಹೆಣ್ಣು ಮಗು ಕಮ್ಮಿ ಇಲ್ಲ ಅಂತೇಳ್ಬಿಟ್ಟು ಅವರ ಸ್ಥಾನಮಾನ ದೊಡ್ಡದು ಅಂತೇಳ್ಬಿಟ್ಟು ನಮ್ಮ ಸಿದ್ದರಾಮಯ್ಯನವರು ಮತ್ತು DK Shivakumar ಅವರು ಹೆಣ್ಣಿಗೆ ನೀಡಿರುತ್ತಾರೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಮೊಟ್ಟ ಮೊದಲನೇದಾಗಿ ನಮ್ಮನ್ನೆಲ್ಲ ಈ ಥರ ಮುಂದುವರಿಸೋಕೆ ಪ್ರೋತ್ಸಾಹ ಕೊಟ್ಟಿದ್ದು ಫಸ್ಟ್ ಟೈಮು ಕೊತ್ತೂರು ಮಂಜಣ್ಣವರು. ಅವರಿಂದ ಮುಳಬಾಗ್ಲಲ್ಲಿ ತುಂಬ ಜನ ಹೆಣ್ಣುಮಕ್ಕಳು ಮುಂದಕ್ಕೆ ಬಂದಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ಆದಿನಾರಾಯಣನ ಮತ್ತು ನೀಲಕಂಠೇಗೌಡವರು ದೀರ್ಘ ಸುಮಂಗಳಿ ಭವ ಅನ್ನೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಇಡೀ ಮಹಿಳೆಯರು ಒಬ್ಬರು ಇಲ್ಲದೆ ಇಂಥವರು ಅವರು ಇವರು ಅಂತ ಭೇದ ಭಾವ ಇಲ್ದಿರ ಎಲ್ಲ ಹೆಣ್ಣು ಮಕ್ಕಳಿಗೂ ಮಡಿಲು ತುಂಬುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದರೆ ನಮ್ಮ ದೇಶದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರು ಒನಕೆ ಓಬವ್ವ, ಕೀರ್ತಿ ಚಾವ್ಲಾ, ಇಂದಿರಾ ಗಾಂಧಿ ಮತ್ತು ಸರೋಜಿನಿ ದೇವಿ ನಾಯ್ಡು, ಸುಧಾಮೂರ್ತಿ ಅವರಿಂದ ಎಲ್ಲ ಮಹಿಳೆಯರ ಸಾಧನೆಗಳನ್ನು ಗುರುತಿಸೋಕ್ಕೋಸ್ಕರ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂತ ಕಾರ್ಯಕ್ರಮವನ್ನು ನಮ್ಮ ದೇಶದಲ್ಲಿ ಆಚರಿಸ್ಕೊಳ್ತೀವಿ ವರ್ಷ ವರ್ಷ. ಅದೇ ರೀತಿ ಮನೆಯಲ್ಲಿರೋ ಹೆಣ್ಮಕ್ಳಿಗೂ ಕೂಡ ಶುಭಾಶಯಗಳನ್ನು, ಅವ್ರ ಸಾಧನೆಗಳನ್ನು ಮಾರ್ಗದರ್ಶನವಾಗಿಟ್ಟುಕೊಂಡು ನಮ್ಮ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಯೋದಕ್ಕೋಸ್ಕರ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ವರ್ಷಕ್ಕೊಮ್ಮೆ ನೆನೆಸ್ಕೊತೀವಿ. ಆದ ಕಾರಣ ಎಲ್ಲ ಹೆಣ್ಣು ಮಕ್ಕಳು ಧೈರ್ಯದಿಂದ ಇವತ್ತು ಆಚೆ ಬಂದು ಮಾಡ್ತಾ ಇದ್ದಾರೆ ಅಂತ ನಮ್ಮ ಪೂರ್ವಜರು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಣು ಮಕ್ಕಳ ಮಾರ್ಗದರ್ಶನದಂತೆ ಎಲ್ಲರೂ ಆಚೆ ಬಂದಿದ್ದೀವಿ. ಅಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.